ಕೆಂಚಿ ಎರಡನೇ ಹೋಯ್ತಿದಿ? ಅಯ್ಯೋ ವಿಷಯ ಗೊತ್ತಿಲ್ವವ್ವ, ಅದೇಯ ನಿನ್ ತಂಗೆಯ ವಾರ್ಗಿತಿ ಓಡೋಗಿದ್ದಾಳಂತಲ್ಲ, ಅದಕ್ಕಂತ ಕೆಂಚಕ ಇದೆ ನಿಂಗಂತಿದಿ. ಅಯ್ಯೋ ನಿಂಗೆ ಗೊತ್ತಿಲ್ವಾ ವಿಷಯ, ಬಟ್ಟೆ ಬರೆ ಎಲ್ಲನೂ ತುಂಬ್ಕೊಂಡು ಹೊಂಟೋಗಿದ್ದಾಳಂತೆ ಕಣವ ಯಾವನ್ ಕುಟೋ. ಅಯ್ಯೋ ಅವಳು ಬಾಯಲ್ಲಿ ಮುಣ್ಣಾಕ ಅಲ್ಲ ಕನಕ, ಈ ವಯಸ್ಸಲ್ಲಿ ಅವಳು ಸರಿಯಾದ ಗುರ್ಸಟ್ಟಿ ಕಣ ಹಾಕು. ನನ್ಗೆ ಗೊತ್ತು ಕನಕ, ಮುಂಡೆ ಏನು ಸಾಮಾನ್ಯದ ಮುಂಡೆ ಅಲ್ಲ, ಒಂದಲ್ಲ ಒಂದಿವ್ಸ ಇದೇ ಕೆಲಸ ಮಾಡ್ತಾಳೆ, ಹೋಯ್ತಾಳೆ ಬಿಟ್ಬಿಟ್ಟು ಅವನಿಗೆ ಕೈಯ ಕೊಟ್ಬಿಟ್ಟು ಅಂತ ನಂಗೆ ಚೆನ್ನಾಗಿ ಗೊತ್ತಿತ್ತು. ಅವನು ಏನು ಸೀಮ್ಗಿಲ್ದ ಎರ್ತಿ ಕಟ್ಕೊಂಡಿವ್ನಿ ನಂಗೆ ಏನು ವಾಲಾಡ್ ವಾಲೆ ಕಣ್ಕತ್ತಿದ್ದ. ಆಡೋದ್ ಮಾಡ್ತಾ ಸರಿಯಾಗಿ ಮಾಡ್ಲಕ್ಕ ಸುಮ್ಕಿರು. ನನ್ನ ಮಗ ದುರಾಂಕಾರ ಸಾಯ್ತಿದ, ಸರಿಯಾಗಾಯ್ತು ಕಣ್ ಸುಮ್ಕಿರು. ಅಯ್ಯೋ ಸುಮ್ನಿರಕ ತಗಂಗನ್ ಬೇಡ ಪಾಪ, ಅವ ಅಣ್ಣ ನೋಡಿದ್ರೆ ಒಟ್ಟು ಉರಿತದೆ. ಅದಕ್ಕೆ ಒಸಿ ಮಾತಾಡ್ಸ್ಕ ಬರೋದ ಅನ್ಕ ಹೋಯ್ತೆ ಅವನಿ. ಅಯ್ಯೋ ಯಾವಾಗ ಓಡೋದ್ಲಂತೆ? ಅಯ್ಯೋ ರಾತ್ರಿ ಎಲ್ಲ ಜಗಳುವಂತೆ, ಬಟ್ಟೆ ಬರೆಯಲನು ತುಂಬ್ಕೊಂಡಿದ್ಲಂತೆ ಮಂಕ್ರಿಗೆ, ತುಂಬ್ಕೊಂಡು ವಾತಾರೋದ್ಕೆ ಪತ್ತೆನೇ ಇಲ್ವಂತೆ. ಏನ್ ಮರಿಯಣ್ಣ ಬುಡ್ಕತ ಕುಂತಿದ್ದಾನಂತೆ ಕನಕ. ಬಡ್ಕಳ್ಳಿ ಬಡ್ಕಳ್ಳಿ ಸುಮ್ಕಿರು, ಹೊಸಿ ಅದು ಬಸ್ಸಲ್ಲಿ ಇಟ್ಕೊಳಕಾಯ್ತಿಲ್ವ ಇರ್ತೀಯ ಬಿಟ್ಬಿಟ್ಟ. ಇನ್ನೇನು ಆಡಿದ ಆಟ್ವೆಯ ಅವಳು ಆಡ್ದಂಗೆ ಯಾರ್ಕೊಂಡು ಕೂತ್ಕೊಂಡ್ರೆ ಇವನ್ ಬಿಟ್ಕೊಂಡು ಕೂತ್ಕೊಂಡ ಅದಕ್ಕೆ ಸರಿಯಾಗಿ ಮಾಡೋದ್ಲಕ್ಕ ತಾಕು. ಅಯ್ಯೋ ಏನವ ಮಾಡಿ ಮರಿ ಅಣ್ಣನ್ಗೆ ನೋವಿನ ಮೇಲೆ ನೋವು ಅಂತ ಹೇಳು. ಮೊದಲು ಸಾಸು ಓಡೋದ್ಲು, ಈಗ ಎರ್ತಿ ಓಡೋಗಳೆ, ಮನೇಲಿ ಮಗಿಲ್ಲ. ಅಯ್ಯೋ ಏನ್ ಮಾಡಿಯಪ್ಪ ಆಯಿ, ಅವಳು ಕಾಳಿ ಒಂಥರ, ಅವನು ಮಾತ್ರ ಉಣ್ ಬನ್ನಿ ತಿನ್ ಬನ್ನಿ ಅಂತ ಬಾಯಿ ತುಂಬ ಮಾತಾಡಿಸ್ತಿದ್ದ. ಅಯ್ಯೋ ಅದಕ್ಕೆಯ ಪಾಪ ಮಾತಾಡ್ಸ್ಕೊಂಡ್ ಬರೋದ ನೋವಲ್ಲ ಅವನೇ ಅಂದ್ಬಿಟ್ಟು ಹೋಯ್ತ ಅವನಿ. ಬಂದಿಯಾಕ ಬಾ ಮಾತಾಡ್ಸ್ಕೊ ಬರೋದ. ನಾನೇ ಹೋಗನೆ, ಅವಳು ಓಡೋದ್ರೆ ಯಾರು ಇಟ್ಕೊಳಗಿದ್ದಾಳು ಓಡೋಳು ನನಗೇನಕ್ಕ. ಹಾಂ ಹೇಳ್ತೀಯ ನೀನು ನಮ್ಗೆ ಎಷ್ಟು ಹೊಟ್ಟೆ ಉರ್ಸರಕ್ಕ ಮುಂಡೆ ಮಕ್ಕಳು, ಅದಕ್ಕೆ ಅವ್ರಿಗೆ ಬರಬಾರ್ದು ಬರೋದು, ಗರ ಗರ ತಿರ್ಗೋದು, ಬರಬರ್ನ ಬರೋದು ಹೇಳ್ತೀಯಲ್ಲ. ನಮ್ಮ ಪೆದ್ಗುಣ ತಲೆಗೆಡ್ಸ್ಬಿಟ್ಟು ಕರ್ಕೊಂಡೋಗಿರ್ಸ್ಕೊಂಡಿದ್ರಲ್ಲ ಸರಿಯಾಕ. ಹಾಂ ಮಕ್ ತಾಯಿ ಮುಂದೆ ಮಕ್ಕಳನ್ನ ಹೆಂಗಕ್ಕ ಇವ್ರು ಕರ್ಕೊಂಡೋಗಿರ್ಸ್ಕೊಂಡ್ರು? ಹಾಂ ಹೆಂಗಿರ್ಸ್ಕೊಂಡ್ರು ಹೇಳು ಮತ್ತೆ. ಹಿಂಗೆ ಮನೆಯಲ್ಲಿ ಬುದ್ಧಿ ಕಲ್ತವ್ರಲ್ಲ ಉದ್ದಾರ ಅದಾರ ಅಂತಾನೆ. ಯಾಕೆ ನಿಮ್ ಪೆದ್ಗುಂಡ ಅಲ್ಲೇ ಇದ್ನಲ್ಲ ಹೊಸಿ ದಿವಸವ, ನಿನ್ ಮನೇಲಿ ಜಗಳ ಹೋವ ಯಾಕಕ್ಕ? ಯಾರು ಜಗಳಾಡೋರು ಯಾರು ಜಗಳಾಡೋರು ಅನ್ಕುಟೆ ಅವನೇ ಏನೇನೋ ದೊಡವನ್ ದೊಡಪ್ಪನ ಮಾತು ಕಟ್ಕೊಂಡು ಹಂಗ್ ಬಂದು ಕೂತಿದ. ತಿನ್ನಕ್ ಉಣ್ಣಕ್ ಇಕ್ನಿಲ್ವೇನೋ, ತಿರ್ಗಾ ಬಂದಿಲ್ವಾ? ಬಂದಿದಾನ. ಓ ಸರಿ ಬಿಡವ್ವ. ಅಯ್ಯೋ ಇನ್ನೇನು ಮಾಡಿ ಅವ್ವ, ಮಾಡ್ದವ್ರ ಪಾಪ ಹಾಡ್ದವ್ರ ಬಾಯಿಲಿ ಏನ್ ನಂಗೆ ಏನೋ ಹಾಡ್ಕೊಳ್ಳಿ ಬಿಡು, ಅವಕ್ಕೆಲ್ಲ ತಲೆಗೆಡ್ಸ್ಕೊಬಿಡ್ದು ಅಕ್ಕ. ಅಯ್ಯೋ ನೋಡು ಇಂಥ ಪರಿಸ್ಥಿತಿಯಲ್ಲಿ ಇದ್ದಾಗಲೂ ಮಾತಾಡ್ಸ್ನಿಲ್ವಲ್ಲ ಅಂತಾರೆ. ನನಗೂ ಏನು ಕೆಲಸ ಇಲ್ಲ, ಹೋಗ್ಬಿಟ್ಟು ಬರ್ತೀನಿ. ಉಂಕನು ಹೋಗು ಹೋಗು, ನಿನ್ಗೂ ಮಾಡೋ ಕೆಲಸ ಇಲ್ಲ, ಕುತ್ಕೊಂಡು ಒಂದು ಕಾಲ ಕಳ್ಕೊ ಬರೋಗು ಮಾತಾಡ್ಕೊಂಡು. ಓ ಯಾವ ಹಂಗಾರ ಅಳ್ತಾ ಕುಂತಿದ್ದಾನಂತ. ಅಯ್ಯೋ ಏನು ಕೆಚ್ಕೊಂಡು ಬಡ್ಕತಾ ಇದ್ದಾನಂತೆ ಅವ್ವ. ನಮ್ಮ ಶಿವ ಮಂಗಂದ್ಲು, ಓಡೋಗ್ಬಿಟ್ಟವನೇ ಕಣವ, ಓಡೋಗ್ಬಿಟ್ಟಾಳೆ ಅಕ್ಕ, ಇವ ಅಣ್ಣ ಬಡ್ಕತಾ ಕುಂತವನಿ ಅಂತ. ಅದಕ್ಕೆಯ ಹೋಗಿ ಮಾತಾಡ್ಸ್ಕೊ ಬರ್ತೀನಿ, ಒಂದೂರು ಜನ ಅಂದಮೇಲೆ ಮಾತಾಡ್ಸ್ಬೇಕಲ್ವವ್ವ. ಅಯ್ಯೋ ಒಸಿ ಬೋಯ್ತಲ್ವಂತೆ ಕಂತಾಯಿ, ಬಾಯಿಗೆ ಹಂಗೆ ಹಂಗೆ ಬತ್ತು ಹಂಗೆ ಬೋಯ್ತಾ ಕುಂತಿದ್ದಾನಂತೆ ಎರ್ತಿಗೆ. ಮಗನುವೇ ಅವನು ಹುಟ್ಟಿರೋದಲ್ವತ್ತೆ, ಅದೇ ಅವೇನು ಸೊಸಿಲುನ್ಮ ಸೀಮಂತ ಮಾಡಿದ್ರಲ್ಲವ್ವ, ಆಗ ಒಬ್ಬ ಓಡಾಡ್ತಿದ್ದ ನೋಡು, ಅವನ್ನ ಮಾಡ್ಕೊಂಡು ಅವನು ಹುಟ್ಟಿರೋದಂತೆ. ಎಲ್ಲನೂ ಒದ್ರು ಬಿಟ್ಟವನೆ ಮರಿಯಣ್ಣ. ಮುಂದ್ಸಲ ಏನೇನು ಮಡಿಕೊಂಡಿದ್ನೋ ಎಲ್ಲನೂ ಒದ್ರು ಬಿಟ್ಟವನೆ. ಸೊತ್ತು ಅಂತೆ ಹೆಂಗೆ ಅವ್ರು ಇವ್ರು ಸುದ್ದಿ ಮಾತಾಡ್ತಿದ್ಲಲ್ಲ, ಹಾಂ, ಅವಳಲ್ಲಿ ಅಷ್ಟು ಉಳುಕ್ ಮಡಿಕೊಂಡು ಅದು ಹೆಂಗೆ ತಾಯಿ ಹೆಂಗೆ ಮಾತಾಡ್ತಿದ್ಲು. ಅವ್ವ ಅವ್ವ, ನಮ್ಮ ಹೆಣ್ಣು ಹೇಳ್ತಾ ಇದ್ರೆ ನನಗೆ ಎದುರುಕೆ ಆಗೋಯ್ತು. ಅಯ್ಯೋ ಅವ್ವ, ಮಗನು ಇವನು ಹುಟ್ಟಿಲ್ವಂತೆ, ಮರಿ ಹಣ ಬಡ್ಕೊತ ಕುಂತವನೆ ಕಣವ ಅಂದ್ಬಿಟ್ಲ. ಒಟ್ಟುರ್ದೋಯ್ತು. ಆ ಗುರ್ಸಟ್ಟಿತ್ತಾನೆಯ ಈ ವಯಸ್ಸಲ್ಲಿ ಹಂಗ ತಾಯಿ ಬುದ್ಧಿ ಕಲಿಯೋದು? ಅದಕ್ಕೂ ಒಂದು ತೂಕ ಅಲ್ವಾ? ಯಾವ ವಯಸ್ಸಲ್ಲಿ ಹೆಂಗೆ ಹೆಂಗೆ ಆಡ್ಬೇಕು ಅನ್ನೋದು ಗೊತ್ತಾಗಕ್ಕಿಲ್ವವ್ವ. ಪಾಪ ಈಗ ಬಿಟ್ಬಿಟ್ಟು ಓಡಾಗವಳಲ್ಲ. ಸರಿಯಾಗಿ ಮಾಡಾಳ, ಸರಿಯಾಗಿ ಮಾಡಾಳಕ್ಕ ಸುಮ್ಕಿರಮ್ಮ. ಹೊಟ್ಟೆ ಉರ್ಕೋಬೇಡ ಅವಳಿಗೆ, ಅವನಿಗೆ ಹೊಟ್ಟೆ ಉರ್ಕೊಳಕ್ ಹೋಗ್ಬೇಡ. ಸರಿಯಾಗಿ ಮಾಡಾಳ ಅವಳು. ಒಟ್ಟಿಗೆ ತಾಯಿ ಜನ್ಮವ ಜಾಲಾಡ್ಬಿಟ್ಟವನೆ ಕಣವ, ಜನ್ಮವ ಜಾಲಾಡ್ಬಿಟ್ಟವನೆ. ಊರವ್ರಿಗೆಲ್ಲ ಹೇಳ್ಬಿಟ್ನಂತೆ ನಡ್ದಿರೋದೆಲ್ಲ ನೀವೇ. ಆರು ತಿಂಗಳು ಹೊಂಟೋಗಿದ್ಲಂತೆ. ಅದೇ ಮದುವಾದ ವಸ್ತ್ರಲ್ಲಿ ಅವ್ವ ನಿಮ್ಗೆ ಇನ್ನೂ ನಿನ್ನ ತಂಗಿ ಮದುವೆ ಆಗಿದ್ದಿಲ್ಲ, ನಿನಗೆ ಗೊತ್ತಿಲ್ಲ. ಮದುವೆ ಆದ ಮಾರನೆಗೆ ಓದೋಳು ಆರು ಏಳು ತಿಂಗಳ ಗಂಟ ಬರ್ನಿಲ್ಲ ಅವ್ವ. ಬರ್ದ ಹೋದಾಗ ಜನಗಳಿಗೆ ಅವ್ರ ಅವ್ವನ್ಗೂ ಅವ್ರ ಅಪ್ಪನಿಗೂ ಹುಷಾರಿಲ್ಲ, ಅದಕ್ಕೆ ಹೋಗಿ ಸೇರ್ಕೊಂಡವಳೆ ಅಂತ ಅಂದ್ರು ಅವ್ವ. ಸರಿಯಾ? ಆ ಮಾತ್ರ ಈ ವಿಷಯ ಗೊತ್ತಿತ್ತಿಲ್ಲ ಓಡೋಗಿ ಅವಳು ಯಾರಿಗೋ ಹುಟ್ಟಿರೋದು ಇದು ಅಂತನೂ ಗೊತ್ತಿಲ್ಲ. ಬಂದಾಗ ಆರು ತಿಂಗಳು ಬೊಸರಾಗ್ಬಿಟ್ಟು ಬಂದ್ಲಂತೆ. ಅದು ಇಲ್ಲಿ ಗಂಟ್ಲು ಗೊತ್ತಿತ್ತಿಲ್ಲ. ಈಗ ಅವ ಅಣ್ಣ ಗನ್ನಂತೆ ಮರಿಯಣ್ಣ ಹಿಂಗೆಲ್ಲ ಮಾಡಿದ್ಲು, ಇಷ್ಟೆಲ್ಲ ಮಾಡಿದ್ರು ನಾನು ಸಹಿಸ್ಕೊಂಡು ಬಂದಿದ್ಕೆ ಇವತ್ತು ನನ್ನ ಮಾನ ಮರುವದಿ ಎಲ್ಲನೂ ಬೀದಿಲಿ ಹರಾಜಾಕ್ಬಿಟ್ಟು ಹೊಂಟೋದ್ಲಲ್ಲ ಶಿವಮ್ಮಕ್ಕ ಅಂತ ಪಡ್ಕೊಂಡು ಕೆಚ್ಕೊಬಿಟ್ಟಂತೆ ಪಾಯಿ. ಅಕ್ಕಿಯ ಹೋಗ್ಬಿಟ್ಟು ಬತ್ತೀನಿ ಕಣವ. ಹ್ಞೂ ಹೋಗು ಹೋಗು, ನಿನಗೂ ಏನು ಮಾಡಕ್ಕೆ ಕೆಲ್ಸಿಲ್ಲ, ಹೋಗ್ಬಿಟ್ಟು ಬರೋದಕ್ಕ. ಸರಿ ಸರಿ ಆಯ್ತು, ಬತ್ತೀನಿ ಕಣವ. ಹ್ಞೂ ಸರಿ ಆಯ್ತು, ಬರೋಗು ಬಾ. ಹೋಗದ ಅಂದ್ರೆ ನೀನು ಬರಲ್ಲೇ ಇಲ್ಲ. ಅಯ್ಯೋ ಒಂದು ಮಾತು ಬರ್ತದೆ ಹೋಯ್ತದೆ, ಅದನ್ನೇ ಕಟ್ಕೊಂಡು ಕುತ್ಕೊಂಡ್ರೆ ಅದದ ಕಷ್ಟ ಸುಖ ಅನ್ನೋದು ಯಾತ್ಕಾಯ್ತವ್ವ. ಬಾ ತಾಯಿ. ಇಲ್ಲ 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 ಇಲ್ಲ, ಬರಕಿಲ್ಲ ಬರಕಿಲ್ಲ ನಾನು. ಬರಕಿಲ್ವಾ? ಆಯ್ತು ಬಿಡು, ಬರ್ಬೇಡ, ನಾನೇ ಹೋಯ್ತೀನಿ. ಹಾ ಹೋಗು ಹೋಗು, ಸುಮ್ಮನಿರಪ್ಪ, ಸುಮ್ಕಿರು, ಅಳುಬೇಡ, ಸುಮ್ಮನಿರ. ಇದಾಯ್ತು ಹೋಗಿದ್ದೋಯ್ತು, ಇನ್ನೇನು ಮಾಡಿಯೇ?
ಅಲ್ಲ ಕಣಮ್ಮ, ನಾನು ಆಗ್ಲಿಂದನೂ ಸಹಿಸ್ಕೊಂಡಲ್ಲಮ್ಮ, ನಾನು ಆಗ್ಲಿಂದನೂ ಸಹಿಸ್ಕೊಂಡೆ. ಅಯ್ಯೋ, ಇಂಥ ಮೋಸ ಮಾಡಬೇಕು ಅಂತ ಎಷ್ಟು ದಿವಸ ಕಾಯ್ಕೊಂಡು ಕುಂತಿದ್ಲಮ್ಮ. ಆರು ತಿಂಗಳು ಯಾವನ್ ಜೊತೆ ಓಡೋಗಿ ಬಂದ್ಲು, ಬಸ್ರಾಗ ಬಂದ್ಲು, ಬೇಡ ಅನ್ನಿಲ್ಲ, ಮುಂಡೆಯ ಸೇರ್ಸ್ಕೊಂಡೆ. ಅಯ್ಯೋ, ಮಾನ ಮರ್ವಾದಿ ಪ್ರಶ್ನೆ, ಮಾನಿಷ್ಟ್ರು ನಾವು ಅನ್ನೋ ಒಂದು ಉದ್ದೇಶದಿಂದ ನಾನು ಸೇರ್ಸ್ಕೊಂಡಿದ್ಕೆ ಇವತ್ತು ಈ ವಯಸ್ಸಲ್ಲಿ ಇರೋ ಬರೋ ಬಟ್ಟೆನ ತುಂಬ್ಕೊ ಹೊಂಟೋಗಳಲ್ಲ.
ಜಗಳ ಗಿಗ್ಳ ಆಯ್ತಪ್ಪ.
ಅಯ್ಯೋ, ಯಾರ ಮಜಾ ಜಗಳ ಆಡಕ್ಕಿಲ್ವಮ್ಮ ಹೇಳ್ತೀಯಲ್ಲ ನೀನು, ಅದಕ್ಕೆ ಓಡೋಗ್ಬಿಟ್ರು ಸರಿ ಆದದ.
ತಪ್ಪು ಕಣಪ್ಪ, ತಪ್ಪು. ಅಯ್ಯೋ ಓಡೋಗ್ಬಿಟ್ರೆ ಎಲ್ಲ ಸರಿಯಾದದಪ್ಪ, ತಪ್ಪು ಕಣ್, ಸೋಮ್ಕಿರು ಪಾಪ ನೀನ್ ತಾನೆಯ. ಅಯ್ಯೋ ಪುಣ್ಯಾತ್ಮ, ಎಷ್ಟು ನೋವು ತಿಂದಿದ್ದೀಯಪ್ಪ ನೀನು. ಅದನ್ನೇ ಯತ್ನೆ ಮಾಡ್ತಾ ಅವನಿ ಪಾಪ. ಓಡೋಗ್ಬಿಟ್ಟು ಬಂದರು ನೀನು, ನೀನು ಒಳ್ಳೆ ತನಗೆ ಸೇರ್ಸ್ಕೊಂಡಿದ್ದಿ. ಈ ವಯಸ್ಸಲ್ಲಿ ಓಡೋಗಳಲ್ಲ ಗುರ್ಸಟ್ ಮುಂಡೆ, ಸರಿಯಾ? ಸುಮ್ಕಿರು, ಯತ್ನೆ ಮಾಡಬೇಡ, ಇನ್ನೇನು ಮಾಡಿಯೇ, ಸುಮ್ಮನಿರಪ್ಪ.
ಅಯ್ಯೋ, ಏನಾರು ಮಾಡ್ಕೊಳ್ಳಿ, ಬಂದು ಬಂದು ಹೋಯ್ತಿದ ಕಣಮ್ಮ ನನ್ನ ಸಾವಂತನುವೇ, ಬಂದು ಬಂದು ಹೋಯ್ತಿದ ಆರ್ಕೆ ಮೂರ್ಕೆ.
ಅವ್ನು ಬಂದ್ಬಿಟ್ರೆ ನನ್ ಕುಟ್ ಮಾತನೇ ಆಡ್ತಿದ್ದಿಲ್ಲ. ಅಯ್ಯೋ ಹೋಗ್ಲಿ ಅತ್ತಾಗೆ ಅನ್ಕೊಂಡು ನಾನು ತಲೆಗೆ ಕೆಡ್ಸ್ಕೊತಿದ್ದಿಲ್ಲ. ಕರ್ದಿ ಕರ್ದಿ ಹೊಂಟೋಕನು ಕಣಮ್ಮ, ಏನಾರು ಮಾಡ್ಕೊಳ್ಳಿ ಅಂದ್ಬಿಟ್ಟು. ಅಂತಿದ್ರಲ್ಲಿ ಊರಲ್ಲೆಲ್ಲ ಮಾನಿಷ್ಟೆ ಅಂತ ಮುಂಡೆ ಹೇಳ್ಕೊಂತಿರ್ತಿದ್ಲು. ನಾನು ನನ್ನ ಇರ್ತಿ ಮಾನ ಕಳಿಬೇಡ್ದು ಕಳಿಬೇಡ್ದು ಅನ್ಕೊಂಡು ಇಲ್ಲಿ ಗಂಟ್ಲು ಸಹಿಸ್ಕೊ ಬಂದೆ. ಈಗಲೂ ಹೆಂಗಮ್ಮ ನಾನು ಸುಮ್ಮನಿರನೇ, ಹೆಂಗೆ ಸುಮ್ಮನಿರನೇ ಹೇಳು?
ಆಗಕ್ಕಿಲ್ಲ ಕಣಪ್ಪ, ನಿನಗೆ ನೋವು ಅಷ್ಟಾದೆ ಪಾಪ. ಸುಮ್ಮನಿರು, ಆಯ್ತು ಆಯ್ತು, ಸುಮ್ಮನಿರಪ್ಪ, ಇನ್ನೇನು ಮಾಡಿಯೇ, ಸುಮ್ಮನಿರು. ಓದೋಳು ಓದ್ಲು ಅಪ್ಪ, ತಲೆಗೆಡ್ಸ್ಕೊಳಕ್ ಹೋಗ್ಬೇಡ.
ನನ್ನ ಗತಿ ಯಾರಮ್ಮ, ನನಗೆ ಗತಿ ಯಾರು? ದಿಕ್ಕೆಟಾಗ ಆಯ್ತಾ ಕುಂತದೆ ಕಣಮ್ಮ ನನಗೆ.
ಸುಮ್ಮನಿರಣ, ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಸರಿ ಆತದನ ಮರಿಯಣ್ಣ? ಸುಮ್ಮನಿರು, ಆಯ್ತು, ಆಗಿದಾಯ್ತು ಹೋಗಿದಾಯ್ತು. ಈಗ ಓಡೋದಳು ಮತ್ತೆ ಬರೇಕಿಲ್ಲ, ಸರಿಯಣ್ಣ? ನೀನು ಸುಮ್ಮನೆ ಧೈರ್ಯ ತಕೊಂಡು ಸುಮ್ಮನಿರಣ.
ಏನಕ್ಕ ಧೈರ್ಯ ತಗೊಳ್ಳೋದು, ಏನು ಧೈರ್ಯ ತಗೊಳ್ಳೋದು ಹೇಳು ನೀನೇ.
ಅವಳು ತಾನೇ ಅಂತ ಕಿತ್ತೋದ್ ಗುರ್ಸಟ್ಟಿ ಯಪ್ಪ. ಅಲ್ಲ, ಊರವ್ರಿಗೆಲ್ಲ ಬುದ್ಧಿ ಹೇಳಕ್ ಹೋಯ್ತಿದ್ಲಲ್ಲ, ಅವಳು ತಿಳುವಳಿಕೆ ಬೇಡವಾ? ಸರಿಯಾದವಳು ಕನ ಹಾಕು.
ಲೋಪರ್ ಮುಂಡೆ ಹುಟ್ಲೋಪರ್ ಮುಂಡೆ ಕಣಮ್ಮ, ನಾನಾಗಿರೋ ಸಹಿಸ್ಕೊಂಡ್ ಕುಂತೀವ್ನಿ.
ಇದೇ ಕಕ್ಕ, ಇದಕ್ಕೆ ಹಿಂಗೆಲ್ಲ ಬೈದಿರಿ?
ಎಲ್ಲಿಗ್ಲೇ ಹೋಗಿದೆ, ಎಲ್ಲಿ ಹೋಗಿದೆ ನೀನು?
ನಿನ್ನ ಹೆಂಡತಿಗೆ ಬೆಂಕಿ ಅದೇ ಕಲ್ತಾ ಕೂತಿದೀಯ, ನಿನ್ಗೇನ್ ಬಂದಿರೋದು ಕೇಳು ನಿನ್ಗೆ? ಹಾ, ನಿನ್ಗೇನ್ ಕೇಳು ಬಂದಿರೋದು ನಿನ್ಗೆ? ಅದೇ ಕಂಗ್ ಹೇಳ್ತಾ ಇದೀಯಾ?
ಅಲ್ಲ, ಎಲ್ಲಿಗೆ ಹೋಗಿದೆ, ಎಲ್ಲಿಗೆ ಹೋಗಿದೆ ಅಂತ?
ಅಲ್ಲಿ ಸಾಯಕ್ ಹೋಗಿದ್ನಾ? ಅಲ್ಲ, ಆ ಪಾಟಿ ಬಟ್ಟೆ ಬಿದ್ದಿದ್ದು, ಹೋಗಿ ಬಟ್ಟೆ ಒಕ್ಕ ಬರದ ಒಂದು ವಾರ ದಿನ ಬಟ್ಟೆ ಒಗ್ದಿಲ್ವಲ್ಲ ಅನ್ಬಿಟ್ಟು ಎಲ್ಲ ನೋಡಿಕೊಂಡು ಅಷ್ಟೊತ್ತಿಗೆ ಎದ್ದೋಗಿನ ಕೆರೆಗೆ ಯಾಕೆ ಹೇಳ್ತಾ ಕುಂತಿದಿ? ಅಯ್ಯೋ, ನಿನ್ ಬಾಯ್ಲಿ ಇಟ್ಟಾಕ. ಅಲ್ಲಕಂತಾಯಿ, ನಿನ್ ಗಂಡನ್ಗೆ ಹೇಳ್ಬಿಟ್ಟು ಹೋಗೋದಲ್ವಾ? ನಿನ್ ಗಂಡ ನೋಡಿದ್ರೆ ನಾನು ಹೇಳ್ತಿ ಓಡೋಗಳೇ ಅನ್ಕೊಂಡು ಅಳ್ತಾ ಕುಂತವನಲ್ಲವ್ವ. ಏನ ಓಡೋಗಿದಾನ? ಅಯ್ಯೋ, ಅದೇ ಕಣವ್ವ, ನೀನ್ ಮಡಿಕೊಂಡಿದೀಯಲ್ಲ, ಅವ್ನ್ ಕುಟು ಓಡೋಗಿದೀಯಂತ ಹಂಗಂತಿದ ಕಣವ್ವ ಮರಿಯಣ್ಣ.
ಇಲ್ಲ ಕಲೆ, ಇಲ್ಲ ಕಲೆ, ನನಗಂದಿಲ್ಲ ಕಲೆ, ಸುಳ್ಳು ಹೇಳ್ತಾರೆ.
ಅದ್ಯಾಕಪ್ಪ ಸುಳ್ಳು ಹೇಳಿಯೇ ನೀನು? ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.